ಸಂಘಗಳ ಉದ್ಘಾಟನಾ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಾ, ಗುರುಪೂರ್ಣಿಮೆಯ ಈ ಶುಭ ದಿನದಂದು ಎಲ್ಲ ಗುರುಗಳಿಗೂ ಮನಸಾ ನಮಸ್ಕರಿಸುತ್ತಾ ಈ ಕಾರ್ಯಕ್ರಮವನ್ನು ಆರಂಭಿಸುತ್ತಿದ್ದೇವೆ.
ನಂದನ ಗಜಾನನ ಗೌರಿ ಪ್ರಿಯಾನಂದನ ಗಜಾನನ ಗೌರಿ ಪ್ರಿಯಾನಂದನ. ಸಿಂಧೂರಲೇಪಿತ ಸಿಂಧೂರಲೇಪಿತ ಚಂದ್ರ ವಿರಾಜಿತ ಮಂಗಲ ಮೂಲನ ಗೌರಿ ಪ್ರಿಯಾನಂದನ ಗಜಾನನ ಗೌರಿ ಪ್ರಿಯಾನಂದನ.
ಆತ್ಮೀಯರೇ, 2025-26ನೇ ಸಾಲಿನ ವಿವಿಧ ಸಂಘಗಳ ಉದ್ಘಾಟನಾ ಕಾರ್ಯಕ್ರಮ ಇವತ್ತು ಸ್ವಲ್ಪ ತಡವಾಗಿ ಆಗಿದೆ. ಜೂನಲ್ಲಿ ಆಗಬೇಕಿತ್ತು, ಆದರೂ ಇವತ್ತಿನ ಒಂದು ಪ್ರಶಸ್ತವಾದ ದಿನ, ಈ ಗುರುಪೂರ್ಣಿಮೆಯ ದಿನದಂದು ಈ ಕಾರ್ಯಕ್ರಮವನ್ನು ಇಟ್ಟಿದ್ದೇವೆ. ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಈ ಕಾರ್ಯಕ್ರಮದ ಉದ್ಘಾಟಕರಾಗಿದ್ದಾರೆ ನಮ್ಮ ಶಾಲೆಯ ಪ್ರೀತಿಯ ಪ್ರಾಂಶುಪಾಲರಾದಂತಹ ಶ್ರೀಯುತ ಶ್ರೀಧರ್ HG. ಇವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರುತ್ತಾ ಇದ್ದೇವೆ.
ನಮ್ಮ ಈ ವಿವಿಧ ಸಂಘಗಳ ಉದ್ಘಾಟನಾ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸಿರುವಂತಹ ನಮ್ಮ ಶಾಲೆಯ ಉಪ ಪ್ರಾಂಶುಪಾಲರಾದಂತಹ ಶ್ರೀಯುತ ಬಾಲಕೃಷ್ಣ ಸರ್ ಇವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಹಾಗೂ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನಮ್ಮ ಸ್ಥಳೀಯ ಆಶಾ ಕಾರ್ಯಕರ್ತೆಯಾದಂತಹ ಶ್ರೀಮತಿ ಪುಷ್ಪ ಇವರನ್ನು ನಮ್ಮ ಸಂಸ್ಥೆಯ ಪರವಾಗಿ, ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಸಂಸ್ಥೆಯ ಶಿಕ್ಷಕ ವರ್ಗದವರನ್ನು ಈ ಒಂದು ವಿವಿಧ ಸಂಘಗಳ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಎಲ್ಲ ಶಿಕ್ಷಕರನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಕಾರ್ಯಕ್ರಮದ ಮುಖ್ಯ ವೇದಿಗಳಾಗಿರುವಂತಹ ಎಲ್ಲ ವಿದ್ಯಾರ್ಥಿಗಳನ್ನು ಈ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ.
ಈಗ ವಿವಿಧ ಸಂಘಗಳನ್ನು ದೀಪ ಪ್ರಜ್ವಲನೆಯ ಮೂಲಕ ಉದ್ಘಾಟಿಸಲಿದ್ದಾರೆ ನಮ್ಮ ಸಂಸ್ಥೆಯ ಪ್ರಾಂಶುಪಾಲರು ಶ್ರೀ ಶ್ರೀಧರ್ HG ಹಾಗೂ ಉಪ ಪ್ರಾಂಶುಪಾಲರು, ಎಲ್ಲ ಶಿಕ್ಷಕರು.
ನಾನು 2025-26ರ ಶೈಕ್ಷಣಿಕ ವರ್ಷದಲ್ಲಿ ವಿದ್ಯಾರ್ಥಿ ಸರ್ಕಾರದ ಮಂತ್ರಿಯಾಗಿ, ಯಾವ ಮಂತ್ರಿ ಅಂತ ಹೇಳಿ, ಆಯ್ಕೆಯಾಗಿದ್ದು, ಶಾಲೆಯ ನಿಯಮಕ್ಕೆ ಅನುಗುಣವಾಗಿ ಸತ್ಯ, ಶ್ರದ್ಧೆ ಮತ್ತು ನಿಷ್ಠೆಯುಳ್ಳವನಾಗಿ ನನ್ನ ಕರ್ತವ್ಯವನ್ನು ಪ್ರಾಮಾಣಿಕವಾಗಿ ಮಾಡುತ್ತೇನೆ ಹಾಗೂ ಸಂಸ್ಥೆಯ ಘನತೆ ಗೌರವವನ್ನು ಕಾಪಾಡುತ್ತೇನೆಂದು ಈ ಮೂಲಕ ವಿದ್ಯಾದೇವತೆಯ ಹೆಸರಲ್ಲಿ ಪ್ರಮಾಣ ಮಾಡುತ್ತೇನೆ.
ಎಲ್ಲರಿಗೂ ನಮಸ್ಕಾರ. 2024-25ನೇ ಸಾಲಿನ ಶೈಕ್ಷಣಿಕ ವರ್ಷದ ವಿಜ್ಞಾನ ಸಂಘ, ಶೋಧನ ಮತ್ತು ಪರಿಸರ ಸಂಘ, ನಿಯತಿ ಈ ಸಂಘಗಳ ವಾರ್ಷಿಕ ವರದಿಯನ್ನು ಓದಲು ಇಚ್ಛಿಸುತ್ತೇನೆ. ಜೂನ್ 5ನೇ ದಿನದಂದು ವಿಶ್ವ ಪರಿಸರ ದಿನವನ್ನು ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ವಿದ್ಯಾರ್ಥಿಗಳು ಶಾಲಾ ಆವರಣದಲ್ಲಿ ಗಿಡ ನೆಡುವ ಮೂಲಕ ಆಚರಿಸಲಾಯಿತು. ವೃಕ್ಷಗಳ ಮಹತ್ವವನ್ನು ಶಿಕ್ಷಕರಾದ ಶ್ರೀ ರಾಧಾಕೃಷ್ಣ ಸರ್ ಇವರು ವಿದ್ಯಾರ್ಥಿಗಳಿಗೆ ಮನವರಿಕೆ ಮಾಡಿದರು. 10ನೇ ತರಗತಿಯ ವಿದ್ಯಾರ್ಥಿಗಳು ಲಿಟ್ಮಸ್ ಪರೀಕ್ಷೆಯ ಮೂಲಕ ಆಮ್ಲ ಮತ್ತು ಪ್ರತ್ಯಾಮ್ಲವನ್ನು ಗುರುತಿಸುವ ವಿಧಾನವನ್ನು ವಿವರಿಸಿದರು. ವಿದ್ಯಾರ್ಥಿಗಳು ರಸಪ್ರಶ್ನೆ ಕಾರ್ಯಕ್ರಮವನ್ನು ನಡೆಸಿದರು. 10ನೇ ತರಗತಿಯ ವಿದ್ಯಾರ್ಥಿಗಳು ಮರಗಳನ್ನು ಉಳಿಸಿ ಪರಿಸರ ರಕ್ಷಿಸಿ ಎಂಬ ಧ್ಯೇಯವಾಕ್ಯವನ್ನು ಸಾರುವ ಕಿರುನಾಟಕವನ್ನು ಪ್ರದರ್ಶಿಸಿದರು. ಪರಿಸರದ ಸ್ನೇಹಿಯಾದ ಬಾಳೆ ಎಲೆ ಊಟವನ್ನು ಸವಿಯುವ ಮೂಲಕ ಪ್ಲಾಸ್ಟಿಕ್ ನಿಷೇಧಕ್ಕೆ ಮುನ್ನುಡಿ ಬರೆದರು. ಇದು ನಮ್ಮ ಶೈಕ್ಷಣಿಕ ಸಾಲಿನ ವರದಿ. ವಂದನೆಗಳು.
ವಿಜ್ಞಾನ ಸಂಘದ ವರದಿ ವಾಚಿಸಿದ ಧನ್ಯಶ್ರೀ ಇವರಿಗೆ ವಂದನೆಗಳು. ಈಗ ಚಿತ್ರಕಲಾ ಸಂಘದ ವರದಿ, ತೇಜಸ್ ಪಲ್ಲಾರ್.
ಎಲ್ಲರಿಗೂ ವಂದನೆಗಳು. 2024-25ನೇ ಸಾಲಿನ ಚಿತ್ತಾರ ಚಿತ್ರಕಲಾ ಸಂಘದ ವರದಿ. ದಿನಾಂಕ 3/6/2024ರಂದು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ವಿಜಯ ಕರ್ನಾಟಕ ದಿನಪತ್ರಿಕೆಯ ವತಿಯಿಂದ ಚಿತ್ರಕಲಾ ಸ್ಪರ್ಧೆಯನ್ನು ಏರ್ಪಡಿಸಲಾಯಿತು. ಸ್ಪರ್ಧೆಯಲ್ಲಿ 24 ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. 3 ವಿದ್ಯಾರ್ಥಿಗಳು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿರುತ್ತಾರೆ. 7/6/2024ರಂದು ಜಿಲ್ಲಾ ಮಟ್ಟದ ಮಕ್ಕಳ ಹಬ್ಬ ಅಂಬೇಡ್ಕರ್ ಭವನ, ಮಂಗಳೂರು ಇಲ್ಲಿ ನಡೆಯಿತು. ಚಿತ್ರಕಲಾ ಸ್ಪರ್ಧೆಯಲ್ಲಿ ಧನ್ವಿತ್ 10ನೇ ತರಗತಿ ಪ್ರತಿನಿಧಿಸಿದರು. 20/6/2024ರಂದು ಇನ್ಫೆಂಟ್ ಜೀಸಸ್ ಪ್ರೌಢಶಾಲೆ ಮೊಡಂಕಾಪು ಇಲ್ಲಿ ನಡೆದ ಕೆಂಪೇಗೌಡ ಜಯಂತಿ ಪ್ರಯುಕ್ತ ನಡೆದ ಚಿತ್ರಕಲಾ ಸ್ಪರ್ಧೆಯಲ್ಲಿ ನಮ್ಮ ಸಂಸ್ಥೆಯ ಅನುಷಾ ವಾಲ್ಟರ್ ಭಾಗವಹಿಸಿರುತ್ತಾರೆ. ಸ್ವಾತಂತ್ರ್ಯೋತ್ಸವ ಪ್ರಯುಕ್ತ ನಮ್ಮ ಸಂಸ್ಥೆಯಲ್ಲಿ ಚಿತ್ರಕಲಾ ಸ್ಪರ್ಧೆಯಲ್ಲಿ 38 ವಿದ್ಯಾರ್ಥಿಗಳು ಭಾಗವಹಿಸಿದರು. 13/9/2024ರಂದು ಲೊರೆಟ್ಟೊ ಆಂಗ್ಲ ಮಾಧ್ಯಮ ಶಾಲೆ ಇಲ್ಲಿ ನಡೆದ Vamadapadavu ವಲಯ ಮಟ್ಟದ ಪ್ರತಿಭಾ ಕಾರಂಜಿ ಸ್ಪರ್ಧೆಯಲ್ಲಿ ಅನುಷಾ ವಾಲ್ಟರ್ ಹಿಂದಿ ಭಾಷಣ ಪ್ರಥಮ, ಜಾನಪದ ಗೀತೆ ಪ್ರಥಮ, ಸೃಜನ್ ಗಜಲ್ ಪ್ರಥಮ, ಅಂಕಿತಾ ಆಶುಭಾಷಣ ದ್ವಿತೀಯ, ರಂಗೋಲಿ ಸ್ಪರ್ಧೆಯಲ್ಲಿ ಲಾವಣ್ಯ ತೃತೀಯ ಬಹುಮಾನ ಪಡೆದಿರುತ್ತಾರೆ. ದಿನಾಂಕ 20/11ರಿಂದ 22/11/2024ರವರೆಗೆ ನಡೆದ ರಾಜ್ಯ ಮಟ್ಟದ ಗ್ರೇಡ್ ಪರೀಕ್ಷೆಯಲ್ಲಿ ನಮ್ಮ ಸಂಸ್ಥೆಯ 6 ವಿದ್ಯಾರ್ಥಿಗಳು ಹಾಜರಾಗಿರುತ್ತಾರೆ. ಚಿದಾನಂದ 437 ಅಂಕಗಳೊಂದಿಗೆ ಪ್ರಥಮ ಸ್ಥಾನ ಪಡೆದಿರುತ್ತಾರೆ. 3 ವಿದ್ಯಾರ್ಥಿಗಳು ವಿಶಿಷ್ಟ ಶ್ರೇಣಿ ಹಾಗೂ 4 ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿರುತ್ತಾರೆ. ಕಲೋತ್ಸವದ ಸ್ಪರ್ಧೆಗಳಲ್ಲಿ ಏಕವ್ಯಕ್ತಿ ನಾಟಕ ವಿಭಾಗದಲ್ಲಿ ಸೃಜನ್ ಜಿಲ್ಲೆಗೆ ಪ್ರಥಮ ಸ್ಥಾನ, ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಿರುತ್ತಾರೆ. ದಿನಾಂಕ 3-11-2024ರಂದು ಸುವರ್ಣ ಕರ್ನಾಟಕ ದಿನಾಚರಣೆಯ ಅಂಗವಾಗಿ ತುಳು ಭವನ ಮಂಗಳೂರು ಇಲ್ಲಿ ನಡೆದ ಚಿತ್ರಕಲಾ ಸ್ಪರ್ಧೆಯಲ್ಲಿ ಅನುಷಾ ವಾಲ್ಡರ್ ಭಾಗವಹಿಸಿರುತ್ತಾರೆ. 29-11-2024ರಂದು 23ನೇ ಚಿತ್ತಾರ ಚಿತ್ರಕಲಾ ಪ್ರದರ್ಶನವನ್ನು ಏರ್ಪಡಿಸಲಾಯಿತು. ಪ್ರದರ್ಶನದಲ್ಲಿ 250ಕ್ಕೂ ಹೆಚ್ಚು ಕಲಾಕೃತಿಗಳು, 30ಕ್ಕೂ ಹೆಚ್ಚು ಮಣ್ಣಿನ ಕಲಾಕೃತಿಗಳು ಪ್ರದರ್ಶಿಸಲಾಯಿತು.
ಆತ್ಮೀಯ ಮಕ್ಕಳೇ, ಈ ಶಾಲಾ ಸಂಸತ್ತು ಉದ್ಘಾಟನೆ ಹಾಗೂ ವಿವಿಧ ವಿದ್ಯಾರ್ಥಿ ಸಂಘಗಳ ಉದ್ಘಾಟನಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂಥ ಈ ಸಂಸ್ಥೆಯ ಉಪಪ್ರಾಂಶುಪಾಲರಾದ ಗೌರವಾನ್ವಿತ ಬಾಲಕೃಷ್ಣರವರೇ, ಭಾಷಾ ಕಾರ್ಯದರ್ಶಿಯಾದ ಶ್ರೀಮತಿ ಪುಷ್ಪಲತರವರೇ, ಎಲ್ಲ ಶಿಕ್ಷಕ ಬಂಧುಗಳೇ, ಈಗಾಗಲೇ ನೀವು ಪ್ರತಿಜ್ಞಾವಿಧಿ ಸ್ವೀಕರಿಸ್ತೀರಿ. ನಿಮಗೆ ಗೊತ್ತಿದೆ ಶಾಲಾ ಸಂಸತ್ತು ಯಾಕೆ ಬೇಕು ಮತ್ತು ಯಾಕೆ ಪ್ರತಿಜ್ಞೆ ಅಂದ್ರೆ ಈ ಪ್ರಮಾಣ ವಚನ ಯಾಕೆ ತಗೊಳ್ಬೇಕು ಅಂತ ಹೇಳಿ ನಮಗೆಲ್ಲ ಗೊತ್ತು. 1949 ನವೆಂಬರ್ 26 ನಮ್ಮ ದೇಶದ ಸಂವಿಧಾನ ರಚನೆ ಆಯಿತು, ಅಂಗೀಕಾರ ಆಯಿತು, ಜಾರಿಗೆ ತಂದಿದ್ದು 1950 ಜನವರಿ 26 ಗಣರಾಜ್ಯ ಆದಂತ ದಿನ. ಹಾಗಾಗಿ ನಮ್ಮ ದೇಶವನ್ನ ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣತಂತ್ರ ಗಣರಾಜ್ಯ ಅಂತ ಕರೀತೀವಿ. ನಿಮಗೆಲ್ಲ ಗೊತ್ತು. ನಮ್ಮ ಸಂವಿಧಾನ ಏನಾದರೂ ಪ್ರಾಮುಖ್ಯತೆ ಕೇಳಿದ್ರೆ, ಸ್ವಾತಂತ್ರ್ಯ ಬಂದ ನಂತರದಲ್ಲಿ ಇಲ್ಲಿವರೆಗೂ ನಮ್ಮ ಸಂವಿಧಾನದ ಮೂಲ ಸ್ವರೂಪದಲ್ಲಿ ಬದಲಾವಣೆ ಆಗಲಿಲ್ಲ. ಯಾಕೆ ಬೇಕು ಸಂವಿಧಾನ? ಸಂವಿಧಾನದ ಮುಖ್ಯ ಗುರಿ ಏನು, ಆಶಯಗಳೇನು? ನೀವು ಇತಿಹಾಸ ಓದಿದ್ರೆ ಸುಮಾರು ನಮ್ಮ ಸ್ವಾತಂತ್ರ್ಯ ಪೂರ್ವಕ್ಕೆ ಹೋದ್ರೆ 1200 ಅಂದ್ರೆ 1215, ಸಾಮಾನ್ಯ ಶಕ 1215ರಲ್ಲಿ ಇಂಗ್ಲೆಂಡ್ನಲ್ಲಿ ಒಂದು ಕ್ರಾಂತಿ ಆಗುತ್ತೆ. ಅಲ್ಲಿ ಅರಸ, ಅವನು ಜಾನ್ ಇದ್ದ ಅರಸ ಮತ್ತೆ ಪ್ರಜೆಗಳು, ಬಂಡಾಯಗಾರ ಅಂತ ಕರಿತೀವಿ ನಾವು, ಮತ್ತೆ ಚರ್ಚ್ಗಳ ನಡುವೆ ಅಲ್ಲಿ ಘರ್ಷಣೆ ಆಗುತ್ತೆ. ಅರಸ ತನ್ನ ಪೂರ್ತಿ, ರಾಜ ತನ್ನ ಪೂರ್ತಿ ಅಧಿಕಾರ ವ್ಯಾಪ್ತಿಯನ್ನು ಮೀರಿ ಜನರ ಹಕ್ಕುಗಳನ್ನ ಕಸಿಕೊಂಡಿದ್ದ. ಚರ್ಚ್ಗಳಿಗೂ ಅಧಿಕಾರ ಇರಲಿಲ್ಲ. ಅವಾಗ ಒಂದು ಒಪ್ಪಂದ ಆಗುತ್ತೆ ಬಂಡಾಯಗಾರರಿಗೂ ಮತ್ತು ರಾಜನಿಗೆ. ಪ್ರಜೆಗಳ ಸ್ವಾತಂತ್ರ್ಯವನ್ನ ಒಂದು ಮಿತಿ ಇದೆ, ಆ ಸ್ವಾತಂತ್ರ್ಯ ಪೂರ್ತಿ ಕಸ್ಕೋಬಾರ್ದು, ಅವರ ಹಕ್ಕನ್ನ ರಕ್ಷಿಸಬೇಕು. ರಾಜನ ಕಾನೂನುಗಳಿಗೆ ಅವನ ಅಧಿಕಾರ ವ್ಯಾಪ್ತಿಗೆ ಒಂದು ಮಿತಿ ಇದೆ. ಅದನ್ನೇ ಅವರು ಮ್ಯಾಗ್ನಾ ಕಾರ್ಟಾ ಅಂತ ಕರೆದ್ರು. ಮ್ಯಾಗ್ನಾ ಕಾರ್ಟಾ ಅಂತ ಗ್ರೇಟ್ ನಾವು ಚಾರ್ಟರ್ ಅಂತ ಕರಿತೀವಿ ಲ್ಯಾಟಿನ್ ಭಾಷೆಯಲ್ಲಿ. ಮ್ಯಾಗ್ನಾ ಕಾರ್ಟಾ ಅಂದ್ರೆ ಅದು ಸಂವಿಧಾನಕ್ಕೆ ತಳಪಾಯ ಅಂತ ನಾವು ಹೇಳ್ತೀವಿ. ರಾಜನ ಅರಸೊತ್ತಿಗೆಯ ಅಧಿಕಾರ ವ್ಯಾಪ್ತಿಯ ಪರಿಮಿತಿ ಮತ್ತು ಪ್ರಜೆಗಳ ಹಕ್ಕನ್ನ ರಕ್ಷಿಸುವಂತ ಒಂದು ಒಪ್ಪಾಚಾರ. ಆ ಒಪ್ಪಾಚಾರ ಮ್ಯಾಗ್ನಾ ಕಾರ್ಟಾ ಅಂತ.
ಅದೇ ನಮ್ಮ ಎಲ್ಲ ದೇಶಗಳು, ಯುರೋಪಿಯನ್ ಕಂಟ್ರಿ ಆಯಿತು ಕ್ರಾಂತಿ. ಎಲ್ಲ ಸಂವಿಧಾನ ರಚನೆಗೆ ಮೂಲ ಬೇರು ಯಾವುದು? ಆ 2215ರಲ್ಲಿ ಇಂಗ್ಲೆಂಡ್ ನಲ್ಲಿ ಆದಂತ ಒಂದು ಏನು ಒಪ್ಪಂದ, ಮ್ಯಾಗ್ನ ಕಾರ್ಟ ಒಪ್ಪಂದ. ಸೊ ನಮ್ಮ ಎಲ್ಲ ಯುರೋಪಿಯನ್ ಕಂಟ್ರಿ ಬಿಟ್ಟು ಏಷ್ಯನ್ ಕಂಟ್ರಿ ಎಲ್ಲ ಸಂವಿಧಾನ ರಚನೆ ಆಯಿತು. ಈ ಸಂವಿಧಾನದ ಮೂಲ ಆಶಯ ಈಗಾಗಲೇ ನೀವು ಪ್ರಮಾಣ ವಚನ ಮಾಡುವಾಗ ಹೇಳಿದ್ರಿ. ಒಂದು ನೀವು ಹೇಗೆ ಶಾಲೆಯ ಘನತೆಯನ್ನು ಕಾಪಾಡುದು, ಹಾಗೆ ಒಂದು ದೇಶದ ಘನತೆಯನ್ನು ಕಾಪಾಡುದು, ಒಬ್ಬ ವ್ಯಕ್ತಿಯ ಗೌರವವನ್ನು ಕಾಪಾಡುದು, ಒಬ್ಬ ವ್ಯಕ್ತಿಯ ಘನತೆಯನ್ನು ಕಾಪಾಡುದು, ಅವನ ಹಕ್ಕನ್ನು ರಕ್ಷಿಸುವುದು, ಕಾನೂನು ರಕ್ಷಿಸುವುದು, ಅವನ ಸ್ವಾತಂತ್ರ್ಯವನ್ನು ರಕ್ಷಿಸುವಂತ ಮಹತ್ ಒಂದು ಆಕಾಂಕ್ಷೆಯನ್ನ ಈ ಸಂವಿಧಾನ ಹೊಂದಿದೆ. ಅದರೊಟ್ಟಿಗೆ ಪ್ರಗತಿಯನ್ನ, ಜನರ ಪ್ರಗತಿ, ಪ್ರಜೆಗಳ ನಾಗರಿಕರ ಪ್ರಗತಿಯನ್ನ ಒಂದು ಬಿಂಬಿಸುವಂಥದ್ದು, ಕಾಣುವಂಥದ್ದು, ಪ್ರಗತಿ ಆಗ್ಲಿಕ್ಕೆ, ಏಳಿಗೆ ಆಗ್ಲಿಕ್ಕೆ ಒಂದು ಕಾರಣೀಭೂತ ಆಗಿರೋದು ಆಶಯವನ್ನು ಸಂವಿಧಾನ ಹೊಂದಿದೆ. ಹಾಗಾಗಿ ನಮ್ಮ ಸಂವಿಧಾನದ ಆಶಯಗಳನ್ನ ಅದು ಹೇಳಕೋದ್ರೆ ತುಂಬಾ ಇದೆ. ಹೇಗೆ ಮೂಲ ಸ್ವರೂಪ ಇವತ್ತಿನವರೆಗೆ ಉಳ್ಕೊಂಡಿದೆ, ಅನೇಕ ಹೋರಾಟಗಳು, ಸುಪ್ರೀಂ ಕೋರ್ಟ್ ನಡೆದಂತಹ ಹೋರಾಟ. ನಿಮಗೆ ಗೊತ್ತು, ನಾವು ಮೂರು ಅಂಗಗಳಿದ್ದಾವೆ ಸಂವಿಧಾನದಲ್ಲಿ. ಯಾವುದು? ಕಾರ್ಯಾಂಗ, ಶಾಸಕಾಂಗ ಮತ್ತೆ ರಾಜ್ಯಾಂಗ. ಯಾವುದೇ ಅಂಗಗಳಿರಲಿ, ಆ ಅಂಗಗಳಿಗೆ ಎಲ್ಲದಕ್ಕೂ ಮುಖ್ಯಸ್ಥ ಯಾವುದು? ನ್ಯಾಯಾಂಗ, ಸುಪ್ರೀಂ ಕೋರ್ಟ್ ಮುಖ್ಯಸ್ಥ. ಅದಕ್ಕೆ ನಾವು ಆತ್ಮಸಾಕ್ಷಿ ಅಂತ ಕರಿತೀವಿ. ನಾವು ತಪ್ಪು ಮಾಡಿದ್ರು ನಮ್ಮ ಮನಸ್ಸೊಳಗೆ ಒಂದಿರ್ತದಲ್ಲ, ತಪ್ಪು ಮಾಡಿ ಅಂತೇಳಿ ಗಿಲ್ಟಿ ಕಾನ್ಶಿಯಸ್. ಆ ಆತ್ಮಸಾಕ್ಷಿ ಯಾವುದು? ಸುಪ್ರೀಂ. ಯಾರೇ ತಪ್ಪು ಮಾಡಿದ್ರು, ಕಾರ್ಯಾಂಗ ತಪ್ಪು ಮಾಡ್ಬೋದು, ಶಾಸಕಾಂಗ ತಪ್ಪು ಮಾಡ್ಬೋದು, ಜನರು ತಪ್ಪು ಮಾಡ್ಬೋದು, ಸರ್ಕಾರಗಳು ತಪ್ಪು ಮಾಡ್ತವೆ. ಅದನ್ನ ತಿದ್ದಿ ಸರಿಪಡಿಸಲಿಕ್ಕೆ ಯಾವುದಿದೆ? ಸುಪ್ರೀಂ. ಸುಪ್ರೀಂ ನ್ಯಾಯಾಂಗದ ಹೆಡ್ ಅಂದ್ರೆ ಸರ್ವೋಚ್ಚ ನ್ಯಾಯಾಲಯ. ಸರ್ವೋಚ್ಚ ನ್ಯಾಯ ಯಾವ ಆಶಯದಂತೆ ನಡ್ಕೊಳ್ಳುತ್ತೆ? ಸಂವಿಧಾನದ ಆಶಯದಂತೆ ನಡ್ಕೊಳ್ಳುತ್ತೆ. ಅದರಂತೆಯೇ ನಡ್ಕೊಂಡು ಬರ್ತಾ ಇದೆ. ಎಲ್ಲೂ ಕೂಡ ಮೂಲ ಸ್ವರೂಪಕ್ಕೆ ಧಕ್ಕೆ ಆಗಲಿಲ್ಲ. ಆದಾಗೆಲ್ಲ ಅದನ್ನ ಅದು ತಿದ್ದಿ ತೀಡಿ ಸರಿ ಮಾಡಿ ಕೊಟ್ಟಿದೆ. ಅದು ಸಂವಿಧಾನದ ವಿಶೇಷವಾದ ಗುಣ.
ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಗೌರವಾನ್ವಿತ ಪ್ರಾಂಶುಪಾಲರಾದಂತಹ ಶ್ರೀಯುತ ಶ್ರೀಧರ್ ಸರ್ ಅವರೇ ಹಾಗೂ ನನ್ನ ಎಲ್ಲ ಸಹೋದ್ಯೋಗಿ ಬಂಧುಗಳೇ, ನಮ್ಮ ಶಾಲಾಭಿವೃದ್ಧಿ ಸಮಿತಿಯ ಸದಸ್ಯರಾದಂತಹ ಪುಷ್ಪ ಅವರೇ ಹಾಗೂ ವಿದ್ಯಾರ್ಥಿ ಸಂಘ ಹಾಗೂ ವಿವಿಧ ಸಂಘದ ಪದಾಧಿಕಾರಿಗಳೇ ಹಾಗೂ ನನ್ನ ಪ್ರೀತಿಯ ಮುದ್ದು ಮಕ್ಕಳೇ, ಇವತ್ತು ನಮ್ಮ 2025-26ನೇ ಶೈಕ್ಷಣಿಕ ಸಾಲಿನ ವಿವಿಧ ಸಂಘಗಳ ಉದ್ಘಾಟನೆ ಆಗಿದೆ. ಅದು ಕೂಡ ಇವತ್ತೊಂದು ಒಳ್ಳೆಯ ದಿನ, ಗುರು ಪೂರ್ಣಿಮೆ ಅಲ್ವಾ? ಒಳ್ಳೆಯ ದಿನದಂದು ಈ ಒಂದು ಸಂಘಗಳು ಉದ್ಘಾಟನೆ ಆಗಿದೆ. ನಮ್ಮ ಮಾನ್ಯ ಪ್ರಾಂಶುಪಾಲರು ಉದ್ಘಾಟನೆ ಮಾಡಿದ್ದಾರೆ. ಅದು ಅಲ್ಲದೆ ಇವತ್ತು ಇದು ಉದ್ಘಾಟನೆ, ಮೈಕದ್ದು ಕೂಡ ಉದ್ಘಾಟನೆ ಇವತ್ತು ನಮ್ದು ಹೊಸದಾಗಿ ಒಂದು ಮೈಕ ತಗೊಂಡಿದ್ದೇವೆ, ಅದರ ಸಹ ಉದ್ಘಾಟನೆ ಇವತ್ತು ಆಗಿದೆ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇವೆ. ಸೊ ಪ್ರತಿಯೊಂದು ಮಗುವಿನಲ್ಲಿ ಒಂದಲ್ಲ ಒಂದು ರೀತಿಯ ಪ್ರತಿಭೆ ಇದೆ.
ಸೊ ಈ ಬೇರೆ ಬೇರೆ ಸಂಘಗಳ ಮೂಲಕ ತಾವು ತಮ್ಮ ಪ್ರತಿಭೆಗಳನ್ನು ಪ್ರದರ್ಶಿಸಲಿಕ್ಕೆ ಇದು ಯೋಗ್ಯವಾದಂತಹ ವೇದಿಕೆ. ಬೇರೆ ಬೇರೆ ಸಂಘದ ಪದಾಧಿಕಾರಿಗಳಾಗಿದ್ದೀರಾ. ಈಗಾಗಲೇ ವರದಿಯಲ್ಲಿ ಹಲವಾರು ಚಟುವಟಿಕೆಗಳನ್ನು ತಾವೆಲ್ಲ ಹೋದ ವರ್ಷ ಮಾಡಿದ್ದೀರಾ. ಈ ವರ್ಷವೂ ಕೂಡ ಅಷ್ಟೇ. ಇದೀಗ ಆಗಲೇ ಮೇಡಮ್ ಹೇಳಿದ ಹಾಗೆ ಬೇಗನೆ ಉದ್ಘಾಟನೆ ಆಗ್ಬೇಕಿತ್ತು, ಸ್ವಲ್ಪ ಸಮಯ ಆಯಿತು, ಆದ್ರೆ ಉದ್ಘಾಟನೆಗೊಂಡಿದೆ. ಒಳ್ಳೊಳ್ಳೆಯ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳುವುದರ ಮೂಲಕ ಈ ಸಂಘದ ಮುಖಾಂತರ ಒಳ್ಳೊಳ್ಳೆಯ ಚಟುವಟಿಕೆಗಳನ್ನು ಹಮ್ಮಿಕೊಂಡು ತಮ್ಮ ಪ್ರತಿಭೆಗಳನ್ನು ಬೆಳೆಸುವುದರ ಮೂಲಕ ಜೊತೆ ಜೊತೆಯಾಗಿ ತಮ್ಮನ್ನು ಕೂಡ ಒಂದು ನಾಯಕತ್ವ ಗುಣವನ್ನು ಬೆಳೆಸಿಕೊಳ್ಳಿಕ್ಕೆ ಈ ಒಂದು ಸಂಘಗಳು ತಮಗೆ ಸಹಕಾರಿಯಾಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಕಾರ್ಯಕ್ರಮದಲ್ಲಿ ಭಾಗಿಯಾದ ಎಲ್ಲರನ್ನು ವಂದಿಸಲಿದ್ದಾರೆ ರಾಧಾಕೃಷ್ಣ ಸರ್.
ಆತ್ಮೀಯ ವಿದ್ಯಾರ್ಥಿಗಳೇ, 2025-26ನೇ ಸಾಲಿನ ಶಾಲಾ ಸಂಸತ್ತು ಹಾಗೂ ವಿವಿಧ ಸಂಘಗಳ ಉದ್ಘಾಟನಾ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದವರು ನಮ್ಮೆಲ್ಲರ ಪ್ರೀತಿಪಾತ್ರರಾದ ಮಾನ್ಯ ಪ್ರಾಂಶುಪಾಲರಾದ ಶ್ರೀ ಶ್ರೀಧರ್ ಸರ್ ಇವರು. ಇವರನ್ನು ನಾನು ಹೃತ್ಪೂರ್ವಕವಾಗಿ ಇವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ನಮಗೆಲ್ಲರಿಗೂ ಮಾರ್ಗದರ್ಶನ ಮಾಡಿದ ನಮ್ಮ ಶಾಲಾ ಉಪಪ್ರಾಂಶುಪಾಲರಾದ ಶ್ರೀಯುತ ಬಾಲಕೃಷ್ಣ ಸರ್ ಇವರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಶಿಕ್ಷಕ ವೃಂದದವರಿಗೆ ಹಾಗೂ ಎಲ್ಲ ಸಂಘದ ಪದಾಧಿಕಾರಿಗಳು, ಶಾಲಾ ಸಂಸತ್ತಿನ ಮಂತ್ರಿಗಳಿಗೆ ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ.